Shreevari Kannada vykarana ಚಾನಲ್ಗೆ ಸ್ವಾಗತ. 4ನೇ ತರಗತಿಯ ಕಲಿ ಕನ್ನಡದ ಪದ್ಯ ಸಾವಿರ ಕಂಬಗಳಾಗೋಣ ಈ ಪದ್ಯದ ನೋಟ್ಸನ್ನು ಓದೋಣ. ಇದೇ ರೀತಿಯಾಗಿ ನಿಮಗೆ ಹೆಚ್ಚಿಗೆ ನೋಟ್ಸ್ ಬೇಕು ಅಂದರೆ ಯಾವುದೇ ಸಬ್ಜೆಕ್ಟ್ ರಿಲೇಟೆಡ್ ಕಮೆಂಟ್ ಮಾಡಿ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ, ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ, ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ, ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ. ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿ. ವಿಶ್ವ ಜೀವನವೇ ನಮ್ಮ ಜೀವನ, ನಮ್ಮ ವಿಶಾಲ ಹೃದಯಗಳಾಗೋಣ, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಕ್ವಶನ್, ನಾವು ಯಾವಾಗ ವಿಶಾಲ ಹೃದಯಗಳಾಗುತ್ತೇವೆ? ವಿಶ್ವ ಜೀವನವೇ ನಮ್ಮ ಜೀವನ ಎಂದುಕೊಂಡಾಗ ನಾವು ವಿಶಾಲ ಹೃದಯಗಳಾಗುತ್ತೇವೆ. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಏನನ್ನು ಹಂಚಬೇಕು? ಎಲ್ಲ ಕಾಲಕ್ಕೂ ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚಬೇಕು. ನಾವು ಯಾವ ಬಗೆಯ ರಾಷ್ಟ್ರವನ್ನು ಕಟ್ಟಬೇಕು? ನಾವು ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವನ್ನು ಕಟ್ಟಬೇಕು. ವೈವಿಧ್ಯವನ್ನು ಯಾವ ರೀತಿ ಬೆಳೆಯಬೇಕು? ಬಗೆ ಬಗೆಯ ಬಣ್ಣದ ಹೂದಳದಂತೆ ವೈವಿಧ್ಯತೆಯನ್ನು ಬೆಳೆಸಬೇಕು. ನಾವು ಏನನ್ನು ಬೆಳಗಬೇಕು? ನಾವು ಸಮತೆಯ ದೀಪವನ್ನು ಬೆಳಗಬೇಕು. ಅದೇ ರೀತಿಯಾಗಿ 2-3 ವಾಕ್ಯ. ನಾವು ಭಾರತ ಮಾತೆಯ ಮಂದಿರದಲ್ಲಿ ಹೇಗೆ ವಿಶಾಲ ಹೃದಯಗಳಾಗಿ ಬಾಳಬೇಕು? ಉತ್ತರ, ನಾವು ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ. ನಾವು ಭಾರತ ಮಾತೆಯ ಮಂದಿರಕ್ಕೆ ಏನಾಗೋಣ? ಪಿಲ್ಲರ್, ಸಾವಿರ ಪಿಲ್ಲರ್ ಆಗೋಣ, ಕಂಬಗಳಾಗೋಣ. ನಾವು ಸೈನಿಕರಾಗಿ ಭರತ ಭೂಮಿಯ ರಕ್ಷಣೆಯನ್ನು ಮಾಡಬೇಕು. ನಾವು ಸೈನಿಕರಾಗಿ, ಸೋಲ್ಜರ್ಸ್ ಆಗಿ, ಅಂದರೆ ಕಷ್ಟ ಕಾಲ ಬಂದಾಗ ನಾವು ಸಹ ಒಬ್ಬ ಸೈನಿಕ ರೀತಿಯಲ್ಲಿ ವರ್ತಿಸಿ ನಾವು ನಮ್ಮ ಭೂಮಿಯನ್ನು ಕಾಪಾಡ್ಕೋಬೇಕಾಗುತ್ತೆ. ಹಾಗೆಯೇ ವಿಶ್ವ ಜೀವನವು ನಮ್ಮ ಜೀವನ ಎಂದುಕೊಂಡಾಗ ನಾವು ವಿಶಾಲ ಹೃದಯಗಳಾಗುತ್ತೇವೆ. ಎರಡನೆಯ ಲಾಂಗ್ ಆನ್ಸರ್, ಪ್ರಸ್ತುತ ಪದ್ಯದಲ್ಲಿ ನಿಮಗಿಷ್ಟವಾದ ವಿಚಾರವನ್ನು 3 ವಾಕ್ಯಗಳಲ್ಲಿ ಬರೆಯಿರಿ. ನೀವು 3 ಸೆಂಟೆನ್ಸಲ್ಲಿ ಈ ಒಂದು ಪದ್ಯದಲ್ಲಿ ಇಷ್ಟವಾದ 3 ಸಾಲು ನೀವು ಓನಾಗೂ ಸಹ ಬರಿಬೋದು. ಅದು ನಾವು ಏನು ಇದೇ ಬರಿಬೇಕಂತಿಲ್ಲ, you can make your own sentence also.
ಪ್ರಸ್ತುತ ಪದ್ಯದಲ್ಲಿ ನನಗೆ ಇಷ್ಟವಾದ ವಿಚಾರ ದೇಶದ ರಕ್ಷಣೆ ಮಾಡಬೇಕು. ಮೊದಲನೇದಾಗಿ ಈ ಹೋಲ್ ಚಾಪ್ಟ್ರಲ್ಲಿ, ಈ ಪೊಯಮಲ್ಲಿ ಏನು ಓದ್ತೀವಿ ಅಂದರೆ, ಮೊದಲನೇದಾಗಿ ನಾವು ದೇಶದ ರಕ್ಷಣೆಯನ್ನು ಮಾಡಬೇಕು ಹಾಗೂ ಭಾರತ ಮಾತೆಯನ್ನು ಕಾಪಾಡಬೇಕು. ಹಾಗೂ ನಾವು ಭಾರತೀಯರು ವಿಶಾಲ ಹೃದಯಗಳಾಗಬೇಕು. ನಾವು ಭಾರತೀಯರು ವಿಶಾಲ ಹೃದಯಗಳಾಗಬೇಕು. ನಮ್ಮ ದೇಶಕ್ಕೆ ಯಾವುದೇ ದೇಶದವರು ಬಂದರೂ ಸಹ ನಾವು ಬರಬೇಡಿ, ವೀಸಾ ಕೊಡಲ್ಲ ಅಂತ ಹೇಳಲ್ಲ. ಎಲ್ಲ ದೇಶದವರು ನಮ್ಮ ದೇಶಕ್ಕೆ ಬರ್ತಾರೆ. ಅದೇ ರೀತಿಯಾಗಿ ಭಾಷಾಭ್ಯಾಸ ನೋಡೋಣ. ಮಾದರಿಯಂತೆ ಈ ಪದ್ಯದಲ್ಲಿ ಬರುವ ಪ್ರಾಸ ಪದಗಳನ್ನು ಗುರುತಿಸಿ ಬರೆಯಿರಿ. ಪ್ರಾಸ ಪದ ಅಂದರೆ ರೈಮಿಂಗ್ ವರ್ಡ್ಸನ್ನು ಬರಿಬೇಕಾಗುತ್ತೆ. ಕಂಬಗಳಾಗೋಣ, ಸೈನಿಕರಾಗೋಣ, ಅವರು ಆಲ್ರೆಡಿ ಕೊಟ್ಟಿದ್ದಾರೆ. ಎರಡನೆಯದು ಮೆರೆಯೋಣ, ನಲಿಯೋಣ, ಬೆಳೆಸೋಣ, ಬಿತ್ತೋಣ, ತೊರೆಯೋಣ, ಕಟ್ಟೋಣ. ಅದೇ ರೀತಿಯಾಗಿ ಮೊದಲೆರಡು ಪದಗಳಿಗೆ ಸಂಬಂಧ ಕಲ್ಪಿಸಲಾಗಿದೆ, ಅಂತೆಯೇ ಮೂರನೆಯ ಪದಕ್ಕೆ ಹೊಂದುವ ಪದ ಬರೆಯಿರಿ. ಅವರು ಒಂದು ಪದಕ್ಕೆ ಹೊಂದುವ ಒಂದು ಸಂಬಂಧವನ್ನು ಬರೆದಿದ್ದಾರೆ, ಎರಡನೇದಕ್ಕೆ ನಾವು ಅದೇ ರೀತಿಯಾಗಿ ಬರೀಬೇಕಾಗುತ್ತೆ. ಭಾರತ ಅನ್ನೋದು ದೇಶ, ಕರ್ನಾಟಕ ಅನ್ನೋದು ರಾಜ್ಯ. ದೇಶದ ರಕ್ಷಣೆ ಯಾರು ಮಾಡ್ತಾರೆ? ಸೈನಿಕರು. ಉಳುಮೆ ಮಾಡುವವನು ಯಾರು? ಉಳುಮೆ ಮಾಡುವವನು ಯಾರು? ರೈತ. ಸ್ವಾಭಿಮಾನ 4 ಅಕ್ಷರದ ಪದ. ಇದರಲ್ಲಿ ಎಷ್ಟಿದೆ? 1, 2, 3, 4 ಇದೆ. ಸಮತೆ 3 ಅಕ್ಷರದ ಪದ. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. Frame your own sentence. ನೀವು ಓನಾಗಿ ಬರಿಬೋದು, ಇದೇ ಬರಿಬೇಕು ಅಂತ ಏನೂ ಇಲ್ಲ. ವಿಶಾಲ, ವಿಶಾಲ ಅಂದರೆ ತುಂಬ ದೊಡ್ಡದು. ಭಾರತೀಯರು ನಾವು ವಿಶಾಲ ಹೃದಯದವರು, ಕರೆಕ್ಟ್ ಅಲ್ವಾ? ಭಾರತೀಯರು ನಾವು ವಿಶಾಲ ಹೃದಯವನ್ನು ಉಳ್ಳವರು. ಮಮತೆ, ನಾನು ನನ್ನ ತಾಯಿಯನ್ನು ಮಮತೆಯಿಂದ ಮಾತನಾಡಿಸುತ್ತೇನೆ. ದೀಪ, ನಾವು ಬೆಳಗ್ಗೆ ದೇವರಿಗೆ ದೀಪವನ್ನು ಹಚ್ಚುತ್ತೇವೆ. ಸಾಧನೆ, ನಾವು ಸಾವು ಬರುವುದಕ್ಕಿಂತ ಮೊದಲು ನಾವು ಏನನ್ನಾದರೂ ಸಾಧಿಸಬೇಕು ಅಥವಾ ನಾವು ಜೀವನದಲ್ಲಿ ಏನಾದರೂ ಸಾಧನೆಯನ್ನು ಮಾಡಬೇಕು, ಅದನ್ನು ನಾವು ಗುರಿಯನ್ನಾಗಿ ಇಟ್ಟುಕೊಳ್ಳಬೇಕು. ನಂತರ ಭಾಷಾ ಚಟುವಟಿಕೆ, ಕೆಳಗಿನ ಪದಗಳಿಗೆ ಆಗೋಣ ಪದವನ್ನು ಸೇರಿಸಿ ಹೊಸ ಪದಗಳನ್ನು ರಚನೆ ಮಾಡಿ. ಇದು ಅಂತ ತುಂಬ ಈಸಿ ಇರುತ್ತೆ, ನೀವೇ ಮಾಡ್ಕೋಬೋದು. ಕಂಬಗಳು ಆಗೋಣ, ಕಂಬಗಳಾಗೋಣ. ನೀವು ಕಂಬಗಳು ಆಗೋಣ ಅಂತ ಬರಿಬಾರ್ದು, ಅದನ್ನು ಸೇರಿಸಬೇಕು. ಕಂಬಗಳಾಗೋಣ, ಗಿಡಗಳಾಗೋಣ, ವೈದ್ಯರಾಗೋಣ, ಪಂಡಿತರಾಗೋಣ, ಶಿಕ್ಷಕರಾಗೋಣ, ಸೈನಿಕರಾಗೋಣ, ಹೃದಯಗಳಾಗೋಣ. ಅರ್ಥ ಆಯ್ತಲ್ವಾ? ಅದೇ ರೀತಿಯಾಗಿ ಇಲ್ಲಿ ಚಿತ್ರಗಳನ್ನು ಗಮನಿಸಿ ನಿಮ್ಮದೇ ಮಾತುಗಳಲ್ಲಿ ಕತೆ ಬರೆಯಿರಿ. ನೀವು ಓನ್ ವರ್ಡ್ಸಲ್ಲಿ ಕತೆನ, ಇದು ಸ್ಟೋರಿ ನೋಡಿಕೊಂಡು ಬರಿಬೇಕು. ನಿಮಗೇನಾದರೂ ಈ ಸ್ಟೋರಿ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನನ್ನದೇ ಆದ ಮಾತುಗಳಲ್ಲಿ ಬರೆದು ನಿಮಗೆ ನೆಕ್ಸ್ಟು ಪೋಸ್ಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಧನ್ಯವಾದಗಳು.